ಸ್ನೇಹಿತರೆ, ಎಲ್ರಿಗೂ ಕೂಡ ನಮಸ್ಕಾರ. ನೀವು ಈಗಾಗಲೇ ಗೊತ್ತಿರುವಂತೆ ಕೆ ಕೆ ಆರ್ ಟಿ ಟಿಯ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. ಕೆ ಆರ್ ಟಿ ಟಿ ಎರಡು ಸಾವಿರದ ಇಪ್ಪತ್ತೈದು. ಈಗ ಹಲವು ವಿದ್ಯಾರ್ಥಿಗಳ ಒಂದು ಸಮಸ್ಯೆ ಏನು ಅಂದ್ರೆ, ಪಠ್ಯಕ್ರಮವನ್ನ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಯಶಸ್ಸನ್ನ ಸಾಧಿಸಬಹುದು. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಸಾಮಾನ್ಯವಾದ ವಿಷಯಗಳಿದ್ದು, ಅದರಲ್ಲೂ ವಿಶೇಷವಾಗಿ ಪತ್ರಿಕೆ ಎರಡು, ಅಂದರೆ ಆರರಿಂದ ಎಂಟನೆಯ ತರಗತಿಗೆ ಅರ್ಹತೆಯನ್ನು ಪಡೆಯುವ ಶಿಕ್ಷಕರಿಗೆ ಪತ್ರಿಕೆ ಎರಡರ ವಿಷಯಕ್ಕೆ ಸಂಬಂಧಪಟ್ಟಂತಹ ಪಠ್ಯಕ್ರಮದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಿಮಗೆ ನೀಡಲಿದೆ. ಇದರಲ್ಲಿ ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿದೆ, ನೀವು ಒಂದು ವೇಳೆ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಾಗಿದ್ದಲ್ಲಿ ಪತ್ರಿಕೆ ಒಂದನ್ನ ಕನ್ನಡವನ್ನೇ ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು, ಅದರಲ್ಲಿ ಯಾವುದೇ ಸಂಶಯ ಬೇಡ. ಒಂದು ವೇಳೆ ನೀವು ಒಂದರಿಂದ ಹತ್ತನೇ ತರಗತಿಯವರೆಗೆ ಇಂಗ್ಲಿಷ್ ಮಾಧ್ಯಮದವರಾಗಿದ್ದರೆ ನೀವು ಇಂಗ್ಲಿಷ್ ಮಾಧ್ಯಮವನ್ನ ಆಯ್ಕೆ ಮಾಡ್ಕೋಬೇಕು, ಹಿಂದಿ ಆಗಿದ್ದರೆ ಹಿಂದಿ ಮಾಡ್ಕೊಳ್ಬೇಕು. ಆದರೆ ಸಾಮಾನ್ಯವಾಗಿ ನಮ್ಮ ಭಾಗದ ಎಲ್ಲ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಒಂದು ವೇಳೆ ಇಂಗ್ಲಿಷ್ ಕೆಲವರು ಇದ್ರೆ ಇಂಗ್ಲಿಷ್ ಮಾಧ್ಯಮವನ್ನ ಪತ್ರಿಕೆ ಒಂದು, ಪೇಪರ್ ಒನ್ ಅಂತ ನಿಮ್ಮ ಬೋಧನಾ ಮಾಧ್ಯಮ ಕನ್ನಡ ಇದ್ದರೆ ಕನ್ನಡ ಆಯ್ಕೆ ಮಾಡ್ಕೊಳ್ರಿ, ಹಿಂದಿ ಇದ್ದರೆ ಹಿಂದಿ ಆಯ್ಕೆ ಮಾಡ್ಕೊಳ್ರಿ, ಸಪೋಸ್ ಆರ್ ಇಂಗ್ಲಿಷ್ ಇದ್ದರೆ ಇಂಗ್ಲಿಷ್ ಆಯ್ಕೆ ಮಾಡ್ಕೊಳ್ರಿ. ಇನ್ನು ನಮ್ಮ ಭಾಗದ ಕೆಲವು ವಿದ್ಯಾರ್ಥಿಗಳು ಮರಾಠಿ ಕೂಡ ಇದೆ, ಅದನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು. ಹೀಗಾಗಿ ಪತ್ರಿಕೆ ಒಂದರ ವಿಷಯ ಇಲ್ಲಿಗೆ ಮುಗೀತು ನೀವು ಅಪ್ಲಿಕೇಶನ್ ಹಾಕುವಾಗ. ಇನ್ನು ಅಲ್ಲಿ ಪತ್ರಿಕೆ ಎರಡು ಅಂತ ಕೇಳ್ತದೆ. ಆ ಪತ್ರಿಕೆ ಎರಡು ನೀವು ಈಗಾಗಲೇ ಪತ್ರಿಕೆ ಒಂದಲ್ಲಿ ಆಯ್ಕೆ ಮಾಡಿದ ವಿಷಯವನ್ನ ಹೊರತಾಗಿ ಯಾವುದೇ ವಿಷಯವನ್ನು ತಗೋಬಹುದು. ಸಪೋಸ್ ನೀವು ಈಗಾಗಲೇ ಪತ್ರಿಕೆ ಒಂದು ಕನ್ನಡವನ್ನ ಆಯ್ಕೆ ಮಾಡಿಕೊಂಡಿದ್ದೇ ಆಗಿದ್ದರೆ ಪತ್ರಿಕೆ ಎರಡನ್ನ ನೀವು ಇಂಗ್ಲಿಷ್ ಆದ್ರೂ ತಗೋಬಹುದು, ಹಿಂದಿ ತಗೋಬಹುದು, ಮರಾಠಿ ತಗೋಬಹುದು, ತೆಲುಗು ತಗೋಬಹುದು, ಹೀಗೆ ಯಾವುದು ತಗೋಬಹುದು. ಇಲ್ಲ ಸರ್, ನಾನು ಡಿಗ್ರಿಯಲ್ಲಿ ಕಲ್ತಿಲ್ಲ ಅಥವಾ ನಾನು ಟೆಂತ್ ಅಲ್ಲಿ ಕಲ್ತಿಲ್ಲ, ಹೀಗೆ ಎಲ್ಲೋ ಕಲ್ತಿಲ್ಲ ಅನ್ನೋದಕ್ಕೆ ಸಂಬಂಧನೇ ಇಲ್ಲ. ನಿಮ್ಮ ಆಯ್ಕೆಗೆ ಬಿಟ್ಟಿರೋ ವಿಷಯ. ಹೀಗಾಗಿ ನಿಮಗೆ ಯಾವ ವಿಷಯದ ಮೇಲೆ ನಿಮಗೆ ಕ್ಷಮತೆ ಹೆಚ್ಚಿದೆಯೋ, ಹಿಂದಿ ಇದ್ರೆ ಹಿಂದಿ ತಗೊಳ್ಳಿ, ಇಂಗ್ಲಿಷ್ ಇದ್ರೆ ಇಂಗ್ಲಿಷ್ ತಗೊಳ್ಳಿ. ಸಪೋಸ್ ಕೆಲವು ವಿದ್ಯಾರ್ಥಿಗಳು ಮರಾಠಿ ಇದ್ರೆ ಮರಾಠಿ ತಗೊಳ್ಳಿ. ಯಾವುದು? ಪತ್ರಿಕೆ ಎರಡು. ಇಲ್ಲಿ ಒಂದು ವಿಷಯ ಸ್ನೇಹಿತರೆ, ನೀವು ಪೇಪರ್ ಟೂ ನಲ್ಲಿ ಗಮನಿಸಬೇಕಾಗಿರೋದು ಏನು ಅಂದ್ರೆ, ಪೇಪರ್ ಒನ್ ನಲ್ಲಿ ತೆಗೆದುಕೊಂಡಿರುವ ವಿಷಯವನ್ನ ಆಯ್ಕೆ ಮಾಡ್ಕೊಳ್ಬಹುದು, ಮಾಡಿಕೊಳ್ಳಬಾರದು ಅಷ್ಟೇ ವಿಷಯ. ಅಂದ್ರೆ ಪೇಪರ್ ಒನ್ ನಲ್ಲಿ ನೀವು ಕನ್ನಡ ತಗೊಂಡು ಮತ್ತೆ ಪೇಪರ್ ಟೂ ಅಲ್ಲಿ ಕನ್ನಡ ತಗೋತಂದ್ರೆ ಅವಕಾಶ ಇಲ್ಲ, ಅದು ತಪ್ಪು. ನೀವೇನ್ ತಗೋಬೇಕ್ರಿ? ಇಂಗ್ಲಿಷ್ ಆದ್ರೂ ತಗೋಬೇಕು, ಹಿಂದಿ ಆದ್ರೂ ತಗೋಬೇಕು, ಮರಾಠಿ ಆದ್ರೂ ತಗೋಬೇಕು, ಕನ್ನಡವನ್ನ ಬಿಟ್ಟು. ಆದ್ರೆ ಯಾವುದೇ ನಿಮ್ಮ ಬಿ ಎ ಯಲ್ಲಿ ನಾನು ಆಪ್ಷನಲ್ ಕನ್ನಡ ಇದೆ ಸರ್, ಕನ್ನಡನೇ ತಗೋಬೇಕಾ, ಆಪ್ಷನಲ್ ಹಿಂದಿ ಇದೆ ಹಿಂದಿ ತಗೋಬೇಕಾ, ಆಪ್ಷನಲ್ ಇಂಗ್ಲಿಷ್ ಇಂಗ್ಲಿಷೇ ತಗೋಬೇಕಾ ಅಂತ ಇಲ್ಲ. ಆದ್ರೆ ನಾವು ನೀವು ಸಾಮಾನ್ಯವಾಗಿ ಆಪ್ಷನಲ್ ಇದ್ದಾಗ ಅದೇ ವಿಷಯದ ಮೇಲೆ ನಮಗೆ ಹಿಡಿತಾ ಇರ್ತದೆ, ಹೀಗಾಗಿ ನಾವು ಅದನ್ನು ತಗೋಬಹುದು. ನನ್ನ ಸಲಹೆ ನಿಮಗೆ ವಿದ್ಯಾರ್ಥಿಗಳಿಗೆ, ದಯವಿಟ್ಟು ತಾವೆಲ್ಲರೂ ಪೇಪರ್ ಟೂ ಅನ್ನ ಇಂಗ್ಲಿಷ್ ಆಯ್ಕೆ ಮಾಡಿಕೊಳ್ಳ್ರಿ. ಹಿಂದಿ ನಿಮಗೆ ತೊಂದರೆ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಇಲ್ಲ ಸರ್, ನನ್ನ ಆಪ್ಷನಲ್ ಹಿಂದಿ ಇದೆ, ನನಗೆ ಸರಿಯಾಗಿ ಓದಕ್ ಬರ್ತದೆ ಅಂದ್ರೆ let's go with Hindi, ನಿಮಗೆ ಬಿಟ್ಟಿರೋ ವಿಷಯ. ಸೊ ಇದು ಪರೀಕ್ಷೆ ವಿಷಯ. ಇನ್ನು ಆಮೇಲೆ ಸೈಕಾಲಜಿ ಇದೆ, ನೀವು ಆರ್ಟ್ಸ್ ಅವರಿದ್ರೆ ಸೋಷಿಯಲ್ ಸೈನ್ಸ್ ಇರ್ತದೆ, ನೀವು ವಿಜ್ಞಾನ ವಿಭಾಗದವರಿದ್ರೆ ಗಣಿತ ಮತ್ತು ಭೌತಶಾಸ್ತ್ರ ಇರ್ತದೆ. ಅದೇನು ಸಿಂಪಲ್, ಆಲ್ರೆಡಿ ಅದು ಬರ್ತದೆ, ಇದರ ಬಗ್ಗೆ ಯಾವ ತಕರಾರು. ಈಗ ನೇರವಾಗಿ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ವಿಷಯ ಸ್ನೇಹಿತರೆ, ಆಲ್ರೆಡಿ ಇಲಾಖೆಯವರು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿನವರೇ ಹೊರಡಿಸುವ ಅಧಿಸೂಚನೆಯಲ್ಲಿರುವ ಸಿಲೆಬಸ್ ಅನ್ನೇ ನಿಮ್ಮೆದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಪೇಪರ್ ಒನ್ ಮತ್ತು ಪೇಪರ್ ಟು ಅಂದರೆ ನೀವು ಪ್ರಾಥಮಿಕ ಶಾಲಾ ಇರ್ಬೋದು, ಹಿರಿಯ ಪ್ರಾಥಮಿಕ, ಎರಡರ ಯಾವುದೇ ನೀವು ಹಾಕಿದ್ರು ಕೂಡ ಇದೇ ಸಿಲೆಬಸ್ ಇರ್ತದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಅದರಲ್ಲಿ ಒಂದೇನಿದೆ ನೋಡ್ರಿ, ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಇರ್ತದೆ. ಈಗ ನೀವು ಈಗಾಗಲೇ ಬಿ ಎಡ್ ಮುಗಿಸಿದ್ದರೆ ನಿಮ್ಮ ಬೋಧನಾ ವಿಷಯ ಕನ್ನಡದಲ್ಲಿ ಇದರಲ್ಲಿರುವ ಹಲವು ಅಂಶಗಳು ನಿಮ್ಮ ಎದುರಿಗೆ ಆಲ್ರೆಡಿ ಬಂದಿರ್ತವೆ. ಅದರಲ್ಲಿ ವಿಶೇಷವಾಗಿ ನೋಡಿ, ಕನ್ನಡ ಭಾಷೆಯ ಉಗಮ ಹೇಗಾಯ್ತು ಮತ್ತು ಅದರ ಬೆಳವಣಿಗೆ ಹಂತಗಳು. ಕನ್ನಡ ಸಾಹಿತ್ಯವನ್ನ ನಾವು ಓದುವಾಗ ಕನ್ನಡ ಸಾಹಿತ್ಯ ಚರಿತ್ರೆ ಇದೆ, ಅದರಲ್ಲಿ ಹಳಗನ್ನಡ ಇದೆ, ನಡುಗನ್ನಡ ಇದೆ ಮತ್ತು ಹೊಸಗನ್ನಡ ಇದೆ, ಇದು ಗೊತ್ತಿರೋ ವಿಷಯ. ಇನ್ನು ವ್ಯಾಕರಣ ವಿಷಯ ಅಂತ ಬಂದಾಗ ಸ್ನೇಹಿತರೆ, ನಾನು ನಿಮಗೆ ಈಗಾಗಲೇ ಟಾರ್ಗೆಟ್ ಟಿ ಟಿ ಗ್ರೂಪ್ ಇರಲಿ ಅಥವಾ ನನ್ನ BS Motivation channel ಇರಲಿ, ಅಲ್ಲಿ ಈ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ನಾನು ಒಂದೊಂದಾಗಿ ಹೇಳಕ್ ಹೋಗಲ್ಲ, ನಿಮಗೆ ಎಲ್ಲವೂ ಮಾಹಿತಿ ಇದೆ, ಎಲ್ಲವೂ ಮಾಹಿತಿ ಇದೆ. ಇವನ್ ನೀವು ಇಲ್ಲಿ ಫೋಕಸ್ ಸರ್ ವ್ಯಾಕರಣಕ್ಕೆ ಯಾವ ಪುಸ್ತಕ ಓದಬೇಕು, ದಯವಿಟ್ಟು ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನೇರವಾಗಿ ನಿಮ್ಮಲ್ಲಿ ಲಭ್ಯವಿರುವ ಆರರಿಂದ ಹತ್ತನೇ ತರಗತಿಯವರೆಗಿನ ಕನ್ನಡ ಪಠ್ಯಪುಸ್ತಕ, ಆ ಪಠ್ಯಪುಸ್ತಕದಲ್ಲಿ ಪ್ರತಿ ಪಾಠದ ಮುಗಿದಾದ ಮೇಲೆ ವ್ಯಾಕರಣ ಅಂಶಗಳಿಗೆ ಸಂಬಂಧಪಟ್ಟಂತ ಹಲವು ಮಾಹಿತಿ ಇದೆ, ನೇರವಾಗಿ ಅದನ್ನೇ ಓದಬೇಕು. ಇವನ್ ಸಮಾನಾರ್ಥಕ ಪದಗಳು ಕೂಡ ನೇರವಾಗಿ ಅಲ್ಲಿರುವ ವಿಷಯನೇ ಬರ್ತದೆ, ಇದು ನಿಮ್ಮ ಗಮನಕ್ಕಿದೆ, ಬೇರೆ ಯಾವುದು ಬರ್ತದೆ. ಮತ್ತೆ ವ್ಯಾಕರಣವನ್ನ ಬಹಳ ನಾವು ಡೀಪ್ ಆಗಿ ಓದೋದು. ಈಗ ಸಪೋಸ್ ತಿಳಿದು ಸಂಯುಕ್ತಾಕ್ಷರ ಇದೆ, ಗುಣಿ ಗಣಿತಾಕ್ಷರ ಇದೆ, ನಾಮಪದ ಇದೆ, ಕ್ರಿಯಾಪದ ಇದೆ, ಇವೆಲ್ಲ ಆಲ್ರೆಡಿ ನಿಮಗೆ ಗೊತ್ತಿರುವಂತದ್ದು.
ಈ ನಿಮ್ಮ ಪ್ರೌಢಿಮತೆಗೆ ಇದೆಲ್ಲವೂ ನಿಮಗೆ ಗೊತ್ತೆ. ಅಥವಾ ದ್ವಿರುಕ್ತಿ ಇದೆ, ಅವ್ಯಯಗಳಿವೆ, ಇವೆಲ್ಲ ಸಾಮಾನ್ಯ. ಅಥವಾ ಜೋಡು ನುಡಿ ಇದೆ, ಇವೆಲ್ಲ ನುಡಿಗಟ್ಟುಗಳು ಇವೆ, ಅದರ ಅರ್ಥ ಗೊತ್ತಿರ್ತದೆ, ಸಾಮಾನ್ಯ ಗೊತ್ತಿರ್ತದೆ. ಅದ್ರ ಜೊತೆಗೆ ವಿಭಕ್ತಿ ಪ್ರತ್ಯಯ ಇದೆ, ಪತ್ರ ಲೇಖನ ಇದೆ, ಇವೆಲ್ಲವೂ ಗೊತ್ತಿರ್ತವೆ. ಅಂಡ್ I think ನಿಮಗೆ ಇಲ್ಲಿ ಪತ್ರ ಲೇಖನದ ಬಗ್ಗೆ ಹೇಗ್ ಬರಿಬೇಕು ಇದು ಅಂತೂ ಬರಲ್ಲ. ಏನ್ ಕೇಳ್ತಾರೋ ಅಂದ್ರೆ ಸ್ಟಾರ್ಟ್ ಹೇಗ್ ಮಾಡ್ಬೇಕು, ವಿಷಯ ಮಂಡನೆ ಏನ್ ಮಾಡ್ಬೇಕು, ಇದನ್ನು ಕೇಳ್ತಾರೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ನೀವು ಓದೋ ಅವಶ್ಯಕತೆ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನೀವು ಬಿಡಿಸ್ತೀರಿ. ಸೊ ಹೀಗಾಗಿ ಇಲ್ಲಿ ಓದಬೇಕಾಗಿರುವ ವಿಷಯಗಳು ಯಾವುವು ಅಂದ್ರೆ ನಿಮಗೆ ಈ ಸಂಧಿ ಮತ್ತು ಸಮಾಸಗಳು ಒಂದಿಷ್ಟು ಕಷ್ಟ ಆಗ್ತವೆ ಅಂತ ನಾನು ಭಾವಿಸ್ತೀನಿ. ಅದನ್ನ ಒಂದ್ಸಲ ನೀವು ನೋಡ್ಕೊಳ್ರಿ. ಏನು ಓದಬೇಕು ಸರ್ ಅಂದ್ರೆ ಆಲ್ರೆಡಿ ನಾನು ಗ್ರೂಪಲ್ಲಿ ನೋಟ್ಸ್ ಕಳಿಸಿದ್ದೀನಿ, ಅದನ್ನ ರೆಫರ್ ಮಾಡಿ ಸರ್. ಅದು ನಮಗೆ ಸರಿ ಅನಿಸ್ತಿಲ್ಲ ಅಂದ್ರೆ ನೇರವಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ಕನ್ನಡ ಪಠ್ಯ ಪುಸ್ತಕ, ಅದರಲ್ಲಿರುವ ಎಲ್ಲ ಅಂಶಗಳನ್ನ ನೀವು ಓದ್ಕೊಳ್ಳಿ. ಸರಳ ಇದೆ, ಅರ್ಥ ಆಗುವಂಥದ್ದಿದೆ. ಇದನ್ನು ಕ್ವಿಕ್ ಆಗಿ ಓದಿ ನೀವು ಮುಗಿಸ್ಬಿಡ್ಬೇಕು. ರೈಟ್, ಒಂದ್ ನಿಮಿಷ ಪಾಸ್ ಮಾಡಿ. ಇದ್ರ ಜೊತೆಗೆ ಈ ಸಮಾನಾರ್ಥ ಪದಗಳು ಈಗಾಗಲೇ ಹೇಳಿದೆ, ಮತ್ತು ತತ್ಸಮ ತದ್ಭವಗಳಿವೆ, ಅಲಂಕಾರ ಛಂದಸ್ಸುಗಳಿವೆ. ನನಗೇನಿಸ್ತದೆ ಅಂತಂದ್ರೆ ಅವುಗಳ ಬಗ್ಗೆ ಅಷ್ಟು ಕೇಳುವುದಿಲ್ಲ ಅಂತ ಅನಿಸ್ತದೆ ನನಗೆ. ಸಾಮಾನ್ಯವಾಗಿ ರೂಪಕ ಅಲಂಕಾರ ಇರ್ಬೋದು, ಉಪಮಾ ಅಲಂಕಾರ ಇರ್ಬೋದು, ಕೆಲವೊಂದು ಅಲಂಕಾರಗಳಿವೆ, ನನಗೆ ಡೀಟೇಲ್ ಗೊತ್ತಿಲ್ಲ. ಸೊ ಹೀಗಾಗಿ ಅವುಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದ್ರೂ ಸಾಮಾನ್ಯ ಅಲಂಕಾರಗಳಂದ್ರೆ ಏನು, ಅಲಂಕಾರದ ಪ್ರಕಾರಗಳು ಗೊತ್ತಿದ್ರೆ ಸಾಕು. ಇನ್ನು ಮುಂದುವರೆದು ಕನ್ನಡ ಭಾಷೆಯ ಬೋಧನಾ ವಿಷ ಬೋಧನಾ ವಿಷಯ ಅಂತಿದೆ. ಸೊ ಆ ಬೋಧನಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಏನೇನಿದೆ, ಕನ್ನಡ ಭಾಷಾ ಬೋಧನೆ ಮತ್ತು ಬೋಧನಾ ಶಾಸ್ತ್ರ. ಸೊ ಈ ವಿಷಯಕ್ಕೆ ಆಲ್ರೆಡಿ ಬಿ ಎಡ್ ಹಂತದಲ್ಲಿ ಮೋಸ್ಟ್ಲಿ ಎಲ್ಲವನ್ನ ನೀವು ಕಲಿತಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಎಲ್ಲವನ್ನ, ಕನ್ನಡ ಬೋಧನೆಯ ಮೌಲ್ಯ ಇರ್ಬೋದು, ಅದರ ಉದ್ದೇಶಗಳಿರ್ಬೋದು, ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳಿರ್ಬೋದು, ಕನ್ನಡ ಭಾಷೆ ಸಾಹಿತ್ಯ ಬೋಧನೆ ಯೋಜನೆಗಳಿರ್ಬೋದು, ಬೋಧನೆ ಇರ್ಬೋದು, ಬೋಧನಾ ಸಂಪನ್ಮೂಲ ಎಲ್ಲವೂ, ಕ್ರಿಯಾ ಸಂಶೋಧನೆಯನ್ನು ಕೂಡ ನೀವು ಬಿ ಎಡ್ ಹಂತದಲ್ಲಿ ಕಲಿತಿರ್ತೀರಿ. ಈಗ ಪ್ರಶ್ನೆ ಇರುವುದು ಕನ್ನಡ ಸಾಹಿತ್ಯ ಏನ್ ಸಾಮಾನ್ಯವಲ್ಲ, ನೀವು ಸುಮ್ಮನೆ ಓದ್ತಾ ಹೋದ್ರೆ ಒಂದು ವರ್ಷಕ್ಕೂ ಮುಗೀತದೇನೋ ಅಂತ ನನಗೆ ಅನಿಸ್ಬಿಡ್ತದೆ. ಸೊ ಹೀಗಾಗಿ ಇಷ್ಟು ಓದುವ ಅಗತ್ಯ ಇಲ್ಲ ಸ್ನೇಹಿತರೆ. ಸಾಹಿತ್ಯ ಅಂದ್ರೆ ಯಾವುದೋ ನಮ್ಮ ಸಾಹಿತ್ಯಿಕ ಸಾಹಿತಿಗಳು ಬರೆದಿರುವ ಕೃತಿ. ಮತ್ತೆ ನೀವು ಅಗೇನ್ ಆರರಿಂದ ಹತ್ತನೇ ತರಗತಿಯ ಪುಸ್ತಕ ಒಳಗೊಂಡಿರುವ ಕೆಲವೊಂದು ಸಾಹಿತಿಗಳು, ಸಾಹಿತ್ಯದ ಭಾಗಗಳನ್ನ ನೀವು ಓದ್ಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ ಏನು, ಗದ್ಯ ಬೋಧನೆ, ಅದಕ್ಕೆ ಬೋಧನಾ ವಿಧಾನಗಳು ಏನಿವೆ, ಹೌದು, ಗದ್ಯ ಬೋಧನೆ ಅಂದ್ರೆ ಏನು, ಪದ್ಯ ಬೋಧನೆ ಅಂದರೆ ಏನು, ಈ ತರದ ಸಾಮಾನ್ಯ ಪ್ರಶ್ನೆಗಳು ಬರ್ತವೆ. ಸೊ ಹೀಗಾಗಿ ಆ ಕಡೆ ನಿಮಗೆ ಗಮನ ಇರಬೇಕು. ಇನ್ನು ಬೋಧನಾ ಸಂಪನ್ಮೂಲಗಳು ಅಂದ್ರೆ ಕನ್ನಡವನ್ನ ಬೋಧನೆ ಮಾಡೋದಕ್ಕೆ ಈಗ ನೋಡಿ ಸಾಮಾನ್ಯ ಡಸ್ಟರ್ ಇದೆ, ಚಾಕ್ಪೀಸ್ ಏನೋ ಇವೆಲ್ಲ ಸಾಮಾನ್ಯ. ಇದ್ರ ಆಚೆ ಕನ್ನಡವನ್ನೇ ಬೋಧನೆಯನ್ನ ಮಾಡ್ಬೇಕಾದ್ರೆ ಬೋಧನಾ ಸಂಪತ್ತುಗಳು ಅಂದ್ರೆ ಸಾಹಿತ್ಯ ಚರಿತ್ರೆಯ ಪುಸ್ತಕಗಳು, ಹಲವು ಸಾಹಿತಿಗಳ ಒಂದು ಅವರ ಚರಿತ್ರೆ ನಮಗೆ ಗೊತ್ತಿರಬೇಕು ಮಿನಿಮಮ್. ಮತ್ತೆ ಇವು ಯಾವ ರೀತಿ ಸರ್, ಯಾವ ಸಾಹಿತ್ಯ ಓದ್ಬೇಕು? ಮತ್ತೆ ಅಗೇನ್ ಆ ಪುಸ್ ಪಠ್ಯ ಪುಸ್ತಕದ ಹಿಂದೆ ಸಾಹಿತಿಗಳಿದ್ದಾರೆ, ಅವ್ರ ಬಗ್ಗೆ ಒಂದು ಸಿಂಪಲ್ ಆಗಿ ನೋಡ್ಕೊಂಡ್ರೆ ನಿಮಗೆ ಗೊತ್ತಾಗ್ತದೆ. ಇನ್ನು ಮಾತೃಭಾಷಾ ಬೋಧನೆಯ ಪದ್ಧತಿಗಳಿವೆ. ಎಲ್ಲ ಭಾಷೆಯನ್ನು ಬೋಧನೆಯನ್ನ ಮಾಡುವುದಕ್ಕೆ ಬೋಧನಾ ಪದ್ಧತಿಗಳು ಇರುವುದು ಸಾಮಾನ್ಯ. ಈ ಬೋಧನಾ ಪದ್ಧತಿಗಳದೇ ಬೇಕಾದ್ರೆ ಒಂದು ವಿಡಿಯೋನ ನಾವು ಮಾಡ್ತೀನಿ, ಅಥವಾ ನೋಟ್ಸ್ ಕೂಡ ಈಗಾಗಲೇ ಕಳಿಸಿದ್ದೀನಿ, ಅದನ್ನ ನೀವು ರೆಫರ್ ಮಾಡಿದ್ರೆ ಸಾಕು ಅನ್ನುವಂಥ ನೋಡ್ಬೋದು. ಇಲ್ಲಿದೆ ನೋಡಿ, ಕನ್ನಡ ಭಾಷಾ ಬೋಧಕರ ಸಾಮಾನ್ಯ ಶೈಕ್ಷಣಿಕ ವೃತ್ತಿ ಅರ್ಹತೆಗಳು. ಇದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡು ಓದಕ್ಕೆ ಹೋಗ್ಬಾರ್ದು, ಸೀದಾ ಹೋಗ್ಬೇಕು. I think ಇದ್ರ ಪ್ರಶ್ನೆ ಬರಲ್ಲ ಅಂತ ನಾ ಭಾವಿಸ್ತೀನಿ. ಈ ಹಿಂದಿನ ಪತ್ರಿಕೆಗಳಲ್ಲಿ ಸ್ಟಿಲ್ ಕೇಳ್ಬೋದು. ಅಂದ್ರೆ ಒಬ್ಬ ಕನ್ನಡ ಶಿಕ್ಷಕನಾಗಬೇಕಾದ್ರೆ ಅರ್ಹತೆ ಏನು ಬೇಕು? ಸಾಮಾನ್ಯವಾಗಿರ್ತದೆ, ವಿದ್ಯಾರ್ಥಿಗಳು ಗೊತ್ತಿವೆ, ಹೌದಾ? ವೃತ್ತಿಯ ಅರ್ಥ ಅರ್ಹತೆಗಳನ್ನ ಕೇಳಕ್ ಹೋದ್ರೆ ಅವನಿಗೆ ಸಾಹಿತ್ಯದ ಬಗ್ಗೆ ಜ್ಞಾನ ಇರಬೇಕು, ವ್ಯಾಕರಣಾಂಶದ ಬಗ್ಗೆ ಜ್ಞಾನ ಇರಬೇಕು, ಪದಗಳ ಉಚ್ಚ ಸಾಮಾನ್ಯ ಗೊತ್ತಿರ್ತದೆ, ಅದರ ಬಗ್ಗೆ ಅಷ್ಟು ಅಧ್ಯಯನವನ್ನ ಮಾಡಬೇಕು. ಇನ್ನು ಕ್ರಿಯಾ ಸಂಶೋಧನೆ, ವಿಶೇಷವಾಗಿ ಕ್ರಿಯಾ ಸಂಶೋಧನೆಯ ಹತ್ತು ಹಂತಗಳು, ಸಮಸ್ಯೆ ಆಯ್ಕೆಯಿಂದ ಹಿಡಿದು ಪರಿಹಾರ ಎಲ್ಲವೂ ನಿಮಗೆ ಗೊತ್ತಿರಬೇಕು. ಅಷ್ಟೇ, ಏನಿದೆ ಆ ಹಂತಗಳೇ ಎಷ್ಟಿವೆ ಏನಿದೆ ಅನ್ನೋದು ಗೊತ್ತಿರಬೇಕು. ಇದನ್ನ ಬಿ ಎಡ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಕಲಿತಿರ್ತೀರಿ, ಅದರ ಬಗ್ಗೆ ಸಮಸ್ಯೆನೇ ಇಲ್ಲ. ಸೊ ಹೀಗಾಗಿ ನೀವು ಅಷ್ಟನ್ನು ನೋಡ್ಬೋದು. ಇನ್ನು ಮುಂದುವರೆದು ಈ ಕನ್ನಡ ವಿಷಯ ಆಯ್ತು, ಇಷ್ಟು ವಿಷಯಗಳಿವೆ. ಇನ್ನು ಗ್ರಂಥಗಳಿವೆ ಸ್ನೇಹಿತರೆ. ಇದನ್ನು ನೋಡಿದ್ರೆ ನಿಮ್ಮ ತಲೆನೇ ಒಡೆದು ಬಿಡುತ್ತೇನೋ ಅಂತ ನನಗೆ ಅನ್ಸ್ಬಿಡುತ್ತೆ. ಇಷ್ಟು ವಿಷಯಗಳನ್ನ ನೀವು ಕಲೆಕ್ಟ್ ಮಾಡೋದ್ರಲ್ಲಿನೇ ಟಿ ಟಿ ಪರೀಕ್ಷೆ ದಿನನೇ ಮುಗೀತು ಅಂತ ನನಗೆ ಅನ್ಸ್ಬಿಡುತ್ತೆ. ಆದ್ರೆ ಮಾರ್ಕೆಟ್ ಅಲ್ಲಿ ಈ ಟಿ ಎಸ್ ಅರಳುಗುಪ್ಪಿ ಅನ್ನುವಂತ ಒಂದು ಕನ್ನಡ ಪುಸ್ತಕ ಇದೆ, ಅದನ್ನ ಬೇಕಾದ್ರೆ ನೀವು ರೆಫರ್ ಮಾಡಬಹುದು. ಅಗೇನ್ ಈಗಲೇ ಹೇಳಿದ ಹಾಗೆ ಬಹಳ ಸಿಂಪಲ್ ಆಗಿ ನಿಮಗೆ ನಮ್ಮ ಏನು ಆರು ನಾಟಕದ ಪಠ್ಯ ಪುಸ್ತಕಗಳಿವೆ ಅದನ್ನ ರೆಫರ್ ಮಾಡಿ ಫಿನಿಶ್. ಸರ್ ಇದು ಪುಸ್ತಕ ಎಲ್ಲಿ ಸಿಗ್ತದೆ ಸರ್, ಯಾವ ಬುಕ್ ಹೌಸ್ ಅಲ್ಲಿ ಸಿಗ್ತದೆ ಸರ್, ಅವರೇನೋ ಮೆನ್ಷನ್ ಮಾಡಿದ್ದಾರೆ, ಅದು ತಪ್ಪು ಸರಿ, ಪ್ರಶ್ನೆ ಇಲ್ಲ. ಬಟ್ ಇಷ್ಟೆಲ್ಲ ಅಧ್ಯಯನ ಮಾಡುವುದಕ್ಕೆ ಅವಶ್ಯಕತೆ ಇಲ್ಲ. ಮತ್ತು ಟಿ ಟಿ ಆಗಲೇನು ಸರ್, ಅಗೇನ್ ನೀವು ನಿಮ್ಮ ಪ್ರಶ್ನೆ ಆಗ್ಬೋದು. ಸೊ ತೊಂದರೆ ಬೇಡ, ಆಗ್ತದೆ. ಏನ್ ಮಾಡ್ಬೇಕ್ರಿ, ಆರರಿಂದ ಹತ್ತನೇ ತರಗತಿಯ ಕನ್ನಡ ಪಠ್ಯ ಪುಸ್ತಕವನ್ನ ರೆಫರ್ ಮಾಡಬೇಕು. ಇವನ್ ನಿಮಗೆ ಗೊತ್ತಿರುವ ಹಾಗೆ ಒಂದು ಕಥೆ ಅಥವಾ ಒಂದು ನಾಲ್ಕೈದು ಪ್ಯಾರಾಗಳನ್ನ ಕೊಟ್ಟು ಅದರ ಬಗ್ಗೆ ಕೇಳಿದ್ದಾರೆ. ಇವನ್ ಆ ಪ್ಯಾರಾಗಳು ಕೂಡ ಈ ಪುಸ್ತಕದಿಂದ ಬರುವ ಎಲ್ಲ ಸಾಧ್ಯತೆಗಳು ಇವೆ, ಅದನ್ನು ನೀವು ಗಮನ ಹರಿಸಬೇಕು. ಸೊ ಇಷ್ಟಿದೆ ವಿಷಯ. ಸೊ ಹೀಗಾಗಿ ಈ ಎಲ್ಲ ಪುಸ್ತಕಗಳ ಬಗ್ಗೆ ಹೆಚ್ಚು ನೀವು ತಲೆ ಕೆಡಿಸಿಕೊಳ್ಳುವಂತ ವಿಷಯ ಅವಶ್ಯಕತೆ ಇಲ್ಲ. ಮೇಲೆ ಕನ್ನಡದ ಬೋಧನಾ ವಿಧಾನಗಳಂತ ಇದೆ. ಸೊ ಇದನ್ನ ನಾವು ಮುಂದೆ ಸ್ಪೆಷಲ್ ಆಗಿ ಕನ್ನಡದ ಬೋಧನಾ ವಿಧಾನಗಳು ಅನ್ನೋದ್ರ ಬಗ್ಗೆನೇ ನಾನು ಒಂದು ವಿಡಿಯೋ ಮಾಡಿರ್ತೀನಿ, ನೀವು ಅದನ್ನು ರೆಫರ್ ಮಾಡಬಹುದು, ಅಥವಾ ನೋಟ್ಸ್ ಕೂಡ ಆಲ್ರೆಡಿ ಕಳಿಸಲಾಗಿದೆ. ಸೊ ಹೀಗಾಗಿ ನೀವು ಇದು ಸಿಗ್ತದೆ ಅಂತ ಸರ್, ಈ ಪುಸ್ತಕಗಳನ್ನು ಹೇಗೆ ಓದ್ಬೇಕು ಸರ್, ಏನ್ ಮಾಡ್ಬೇಕು ಸರ್ ಅನ್ನುವಂಥ ಕಷ್ಟಕ್ಕೆ ನಿಮಗೆ ಬೇಡ. ಆಲ್ರೆಡಿ ಇದಕ್ಕೆ ಏನ್ ಬೇಕು ಎಲ್ಲವನ್ನು ಕಳಿಸಲಾಗಿದೆ. ಇದು ಸ್ನೇಹಿತರೆ, ಸಬ್ಜೆಕ್ಟ್ ಇಂಗ್ಲಿಷ್ ಇದೆ. ಇನ್ನು ಇದ್ರ ಜೊತೆಗೆ ನಿಮಗೆ ಗೊತ್ತಿರಬೇಕು, ಈ ಕನ್ನಡಕ್ಕೆ ಎಷ್ಟು ಅಂಕ- ಅಂಕಗಳಿವೆ?
Thirty.
ಮೂವತ್ತು ಅಂಕಗಳಿವೆ. ಇದು ಕೂಡ ನಿಮ್ಮ ಗಮನದಲ್ಲಿ ಇರ್ಬೇಕು ಯಾವಾಗಲೂ, ಹೌದಲ್ಲ? ಈ ಕನ್ನಡಕ್ಕೆ ಎಷ್ಟು? ಈ ಮೂವತ್ತು ಅಂಕಗಳು ಇರುವಂತದ್ದು.
ಮೂವತ್ತು.
ನಾನು ಏನ್ ಹೇಳ್ತೀನಿ ಗೊತ್ತಾ? ಒಬ್ಬ ಕನ್ನಡ ಮಾಧ್ಯಮ ವಿದ್ಯಾರ್ಥಿಯಾಗಿ ನೀವು ಹದಿನೈದು ಅಂಕಗಳನ್ನ ನಿರಾಯಾಸವಾಗಿ ಪಡಿಬಹುದು. ಅಂದ್ರೆ ನಾವು ಓದಿಲ್ಲೇ ಬರ್ದಿಲ್ಲ ಹಿಂಗ ಅನ್ಬೇಡ ಮತ್ತೆ. ನೀವು ಬಿ ಎ ಓದಿದ್ದೀರಿ, ಬಿ ಎಡ್ ಅನ್ನ ಓದಿದ್ದೀರಿ, ಕನ್ನಡವನ್ನ ಓದ್ತಾ ಇಲ್ಲಿ ಬಂದಿರ, ಹದಿನೈದು ಅಂಕಗಳು ತಗೋ. ಅಣ್ಣ ಸರ್, ಹದಿನೈದೇ ಸಾಕೇನ್ರಿ? ಇಲ್ಲ, ನೀವು ಕನ್ನಡದಲ್ಲಿ ಮಿನಿಮಮ್ ಟ್ವೆಂಟಿ ಫೈವ್ ಪ್ಲಸ್ ಅಂಕಗಳನ್ನ ನೀವು ತೆಗೆದುಕೊಳ್ಳಬೇಕು. ಅದಕ್ಕಾಗಿ ಓದ್ಬೇಕಿದೆ, ಹೌದಾ? ಬಹಳ ಒಂದು ಲಾಜಿಗೆ ಈ ವಿಷಯ ನೆನಪು ಬರ್ತೋಡ್ರಿ. ಹಲವು ಜನರು ಹಿಂದಿನಿಂದ ಟಿ ಟಿ ಎಷ್ಟೋ ಜನ ಎಂಬತ್ತಕ್ಕೆ ಬಂದು ನಿಂತಿದ್ದಾರೆ, ಎಷ್ಟೋ ಜನ ಎಂಬತ್ತೈದಕ್ಕೆ ಬಂದಿದ್ದಾರೆ. ಇನ್ನು ಐದು ಅಂಕಗಳು ಬಂದಿಲ್ಲ ಸರ್, ಇನ್ನು ಮೂರು ಅಂಕಗಳು ಬಂದು ಹೇಳುವ ಪಟ್ಟಿ ಬಹಳ ದೊಡ್ಡದಿದೆ. ಅಂದ್ರೆ ಅರ್ಥ ಏನು ಸರ್? ನಾವು ಓದಿಲ್ಲ ಅಂದ್ರೆ ಬಿ ಎಂಬತ್ತು ಬಿದ್ದವ ಅಂತ ಅಂಬೋರು ಬಹಳ ಜನ ಅದ. ಸೊ ಹಾಗಾಗಿ ನೀವುಗಳು ಓದದೇನೆ ಅರ್ಹತೆ ಗಳಿಸಕ್ ಸಾಧ್ಯ ಇಲ್ಲ. ಅದಕ್ಕಾಗಿ ನೀವು ಓದಲೇಬೇಕು. ಮತ್ತೆ ತೊಂಬತ್ತು ಮಾರ್ಕ್ಸು ಎಂಬತ್ಮೂರು ಮಾರ್ಕ್ಸ್ ತಗೊಂಡ್ರೆ ಯಾವುದು ಅರ್ಥ ಇಲ್ಲ. ಇದು ಪ್ಲಸ್ ಹಂಡ್ರೆಡ್ ಪ್ಲಸ್ ಇರಬೇಕು ಎರಡು. ಅಂದ್ರೆ ನಾಳೆ ಸಿಇಟಿಗೆ ಈ ಮಾರ್ಕ್ಸ್ಗಳು ನಿಮಗೆ ಕ್ಯಾರಿ ಫಾರ್ವರ್ಡ್ ಆಗ್ತದೆ, ಜಾಬ್ ಸಿಗುವ ಎಲ್ಲ ಸಾಧ್ಯತೆಗಳು ಹೆಚ್ಚಿರ್ತವೆ. ಓಕೆ, ಸೊ ಇಷ್ಟು ನೀವು ಇದನ್ನ ಮಾಡ್ಬೋದು. ಇನ್ನು ಇದಾದ ನಂತರ ನಾವು ಇಂಗ್ಲಿಷ್ ಸಿಲೆಬಸ್ ಬಗ್ಗೆ, ನಾನೊಬ್ಬ ಕನ್ನಡ ಮಾಧ್ಯಮ ಶಿಕ್ಷಕನಾಗಿ ಇಂಗ್ಲಿಷ್ ಬಗ್ಗೆ ಹೆಚ್ಚು ಹೇಳೋದಕ್ಕೆ ಮೋಸ್ಟ್ಲಿ ನನಗೆ ಕಷ್ಟ ಆಗ್ತದೆ. Still, when we see the, the whole syllabus, I think as the same Kannada, just translated in English. So what you do, just same status, you refer again a six to tenth textbook, English textbook, and go for it. Okay, for six to tenth English textbook part one and part two. And again, I already sent to you the so many notes that is related to textbook. The most important thing is that if you follow one by one, for example, language comprehension, reading unseen passages. So it is not necessary to read any book or any notes. Just the one passage is there, read very carefully, related to the some questions, maybe five questions is there, and the op- options also there. Just very carefully, if you read that, you are able to that answer. Very easy. So, so that's why the my suggestion is that you don't focus line by line, and if you collect the notes after you study, so the date is over now. Not that much of time to collect the notes.
For especially for a T E T, not necessary. And again, in our English, the prose is there, drama is there, poetry is there. It is quite common, everyone knows that. So just you follow the six to ten English notebook, and something is there and you already know that. And apart from that, okay, in a English teaching, challenges of teaching language in a deserved classroom and language skills. So what are the challenges when we come to the uh, classroom? So who completed B Ed, this thing everyone know that. Okay, because in a B Ed I think this syllabus is there. Okay, yes. So that's why you refer that for English paper, it is related, paper one also same, paper two also same syllabus. There is a no any change. Understand? And the next, again a comprehension reading unseen passages. So it is related. I think in English, without preparation, you get fifteen marks very easily. Again you need twenty-five plus marks, right? So that's why you refer the textbook from sixth to tenth and some special. The topic is there or is it, is it related to grammar? So we will uh, touch with the some resource person and we will make one video. Okay, if you have confusion. Okay. So next, apart from that, after completion of the English, and again here the first here is Glimpses of English Prose and Verse, ninth standard English textbook, publisher. So it is <clears throat> still, so you have a problem. If you refer these books, you become an English lecturer, not only T E T. You become an English lecturer. So that is a not necessary for you, and it is available, available for you, but it is not necessary to you refer these all books. Just simply go for it from the sixth to tenth English, English textbook, and you focus on the grammar also, even passage also, poetry, prose, each and everything. Okay? Yes. And don't worry about that if I uh, choose paper second in English, it is tough to me. I choose Hindi, that is left to you. If easy, uh, Hindi is easy for you, you go for it, you choose Hindi. Okay? So next, it is also Hindi syllabus. I don't explain that because I don't know Hindi. Okay, it is trouble to me. Yes, so Hindi के बारे में आप पढ़ सकते हैं इजीली। तो वो हिंदी भी आपको अगेन सिक्स टू टेंथ का टेक्स्ट बुक के बारे में आपको सोचना चाहिए। और बहुत सारे हिंदी बच्चे पूछ रहे हैं, सर नोट्स क्या है, नोट्स क्या है। अगर आप हिंदी मीडियम स्टूडेंट हो, डिग्री में आपका ऑप्शनल हिंदी है, बीएड में ही आपका हिंदी रहेगा कॉमन, तो जितना आपके पास नॉलेज है that is enough for you. At least I think पंद्रह से बीस नंबर आप ले सकते हैं। अगर अभी दस नंबर आपको चाहिए तो आपको बुक को पढ़ने की जरूरत है। ओके, नेक्स्ट। और हिंदी के लिए भी उन्होंने रेफरेंस बुक दिए सो है बहुत से है, उसके बारे में आपको टेंशन लेने की जरूरी नहीं है, जस्ट आप टेक्स्ट बुक रेफर करो बस। ओके, नेक्स्ट हिंदी के बाद अभी the most important that is a C D P. Okay, Urdu भी है, मराठी भी है, हाँ तेलुगु भी है, आपको जो चाहिए वो ले लो।
ಭಾಳ ಲ್ಯಾಂಗ್ವೇಜ್ ಸರ್. ಒಟ್ಟು ಹದಿನಾಲ್ಕು ಭಾಷೆ ಅವ್ರಿ ಫಸ್ಟ್ ಲ್ಯಾಂಗ್ವೇಜ್.
हाँ ಎಸ್. ಈಗ ಬಂತು ನೋಡಿ most important and most toughest.
Sir, ಇದನ್ನ ಇಲ್ಲಿ ತೆಗೀರಿ ಸರ್. ಇದು ಇದು.
ಸಮಾಜ ವಿಜ್ಞಾನ ಬಂದ ತಕ್ಷಣ ಭಯಂಕರ ಕಷ್ಟ ಇದೆ. ಸಮಾಜ ವಿಜ್ಞಾನ ಬೇರೆ ಎಲ್ಲ ವಿಷಯಗಳಿಗಿಂತಲೂ ಅತಿ ಹೆಚ್ಚಿನ ಉಪಶಾಖೆಗಳನ್ನು ಹೊಂದಿರುವ ಏಕೈಕ ಭಾಷೆ. ಇಷ್ಟೆಲ್ಲ ಹ್ಯಾಂಗ್ ಓದ್ಬೇಕ್ರಿ? ನನಗೇನು ಅನಿಸ್ತು, ಇವರೆಲ್ಲ ಕೊಟ್ಟಿರೋ ಸಿಲೆಬಸ್ ಪ್ರಕಾರ ನೀವೇನಾದ್ರೂ ಓದ್ರೆ ನೀವು ಕೆ ಎಸ್ ಆಫೀಸರ್ ಆಗ್ಬೋದು, ಡೆಫಿನೆಟ್ಲಿ ಕೆ ಎಸ್ ಆಫೀಸರ್ ಆಗ್ಬೋದು. ಜಿ ಕೆ ಒನ್ ಬೇರೆ ಓದ್ಬೇಕು, ಆ ಲೆವೆಲ್ಗೆ ಇದೆ ಯಾವತ್ತಿದ್ರು. ಇಲ್ಲಿ ಮತ್ತೆ ಅದೇ ವಿಷಯವಾಗಿ ನಾವು ಆರನೆಯಿಂದ ಹತ್ತನೇ ತರಗತಿಯವರೆಗಿನ ಟೆಕ್ಸ್ಟ್ ಬುಕ್ಗಳನ್ನೇ ನಾವು ಓದಬೇಕಿದ್ರೆ ಅಲ್ಲಿಂದ ಸ್ಟಾರ್ಟ್ ಇದೆ ನೋಡಿ ಆಧಾರಗಳು. ಸರ್ ಮತ್ತೆ ಅಗೇನ್ ನೋಟ್ಸ್, ಇದಕ್ಕಂತೂ ಸಿಕ್ಕಾಪಟ್ಟೆ ಈಗಾಗಲೇ ನಿಮಗೆ ಟಾರ್ಗೆಟ್ ಟಿ ಟಿಯಲ್ಲಿ ಎಲ್ಲ ನೋಟ್ಸ್ ಇದೆ, from the first chapter to the last chapter ಎಲ್ಲವೂ ಇದೆ. ಸೊ ಹೀಗಾಗಿ ನೋಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ. ವಿಷಯ ಏನು ಈಗಿದೆ ನೋಡಿ, ಚರಿತ್ರೆ ರಚನೆಗೆ ಆಧಾರಗಳು ಏಕೆ ಬೇಕು ಅಂತ ನೀವು ಕೆ ಎನ್ ಎ ಬುಕ್ ಹಿಡ್ಕೊಂಡು ಹುಡುಕಿದ್ರೆ ಅದು ಸಿಗೋದಲ್ಲ. ನಂದು ಒಂದು ರಿಕ್ವೆಸ್ಟ್ ಇದೆ, and as per my experience ಹೇಳ್ತಾ ಇದ್ದೀನಿ, ಯಾರು ಕೂಡ ಸಮಗ್ರ ಭಾರತ ಇತಿಹಾಸ, ಕರ್ನಾಟಕ ಇತಿಹಾಸ, ಪಾ-, ಇವು ಯಾವುದನ್ನು ನೀವು ಓದ್ಲಿಕ್ಕೆ ಹೋಗ್ಬೇಡಿ ಟಿ ಟಿಗೋಸ್ಕರ.